ಆತ್ಮೀಯರೇ, ಶರಣಾರ್ಥಿ, ಯಾವುದೇ ಒಂದು ಹೊಸ ಬಗೆಯ ಪ್ರಯಾಣ ಆರಂಭ ಆದಾಗ ಅನೇಕ ಗೊಂದಲಗಳು, ತಲ್ಲಣಗಳು ನಮ್ಮ ಮನಸ್ಸಿನಲ್ಲಿರ್ತವೆ. ಆ ಎಲ್ಲ ತಲ್ಲಣಗಳನ್ನು ಇಟ್ಕೊಂಡು ಆರಂಭವಾದ ವಚನ ಟಿ ವಿಗೆ ಎಳೆಯ ಪ್ರಾಯ, ಸಾಗಬೇಕಾದ ಹಾದಿ ತುಂಬ ಸುದೀರ್ಘವಾಗಿದೆ. ಎದುರಿಸಬೇಕಾದ ಅನೇಕ ಸವಾಲುಗಳನ್ನು ಎದುರಿಸಬೇಕಾಗ್ತದೆ. ನವೆಂಬರ್ ಇಪ್ಪತ್ತ್ನಾಲ್ಕರಂದು ಬಸವಾದಿ ಶರಣರ ಕರ್ಮಭೂಮಿ, ಏಳ್ನೂರ ಎಪ್ಪತ್ತು ಅಮರಗಣಗಳ ಸಾಧನೆಯ ಕ್ಷೇತ್ರ ಬಸವ ಕಲ್ಯಾಣದ ಮೂಲಕ ಸಾಂಕೇತಿಕವಾಗಿ ಆರಂಭವಾದ ವಚನ ಟಿ ವಿ ಇಂದು ಇಡೀ ರಾಜ್ಯದ ಮನೆ ಮನ ತಲುಪಿದೆ. ಅನೇಕರು ಮುಕ್ತವಾಗಿ ಹೊಗಳಿದ್ದಾರೆ, ಪ್ರಶಂಸೆ ಮಾಡಿದ್ದಾರೆ. ಜಂಗಮ ಸ್ವರೂಪಿಯಾದ ವಚನ ಟಿ ವಿ ಒಂದು ಕಡೆ ಜಡತ್ವದಿಂದ ನೆಲೆಗೊಳ್ಳದೆ ಪ್ರತಿಯೊಬ್ಬರ ಮನೆಗೆ, ಮನಸ್ಸಿಗೆ ತಲುಪುವ ಪ್ರಯತ್ನವನ್ನು ಮಾಡಿದೆ. ಅನೇಕ ಮಹನೀಯರ ಹತ್ತಿರ ಹೋಗಿ ಅವರ ಸಂದರ್ಶನಗಳನ್ನ ತೆಗೆದುಕೊಂಡು ಪ್ರಸಾರ ಮಾಡಿದಾಗ ನಮಗೆ ಒಂದು ಕಾಂಪ್ಯಾಕ್ಟ್ ಸ್ಟುಡಿಯೋ ಬೇಕು, ಗ್ರೀನ್ ಮ್ಯಾಟ್ ಬೇಕು, ಸಂಬಂಧಪಟ್ಟ ವ್ಯಕ್ತಿಗಳು ನಮ್ಮ ಹತ್ರನೇ ಬರಬೇಕು ಅನ್ನುವಂಥ ಮನೋಭಾವವನ್ನು ದೂರ ಮಾಡಿಕೊಂಡು ಶರಣರು ಹೇಳಿದ ಈ ಜಂಗಮ ತತ್ವದಿಂದ ಸಾಗಿದ ಈ ವಚನ ಟಿ ವಿ ಬಹಳ ಬೇಗ ಜನಾನುರಾಗಿಯಾಗಿದೆ. ಇದು ಮನಸ್ಸಿನ ಮೂಲೆಯಲ್ಲಿ ಒಂದು ಕ್ಷಣ ಅಹಂಕಾರವಾಗಿ ಕಾಡಿಬಿಟ್ರೆ ನಮ್ಮ ಪತನ ಆರಂಭ ಆಗ್ತದೆ ಅನ್ನುವಂಥ ಎಚ್ಚರಿಕೆ ಕೂಡ ನನಗಿದೆ. ಈ ಹಿನ್ನೆಲೆಯಲ್ಲಿ ಈ ವೇದಿಕೆಯನ್ನು ನೀವು ಬಹುಪಾಲು ಜನ ಮೂರು ಅಂಶಗಳನ್ನು ಸ್ವೀಕಾರ ಮಾಡಿದಿರಿ. ಸತ್ಯಶುದ್ಧ ಕಾಯಕ, ಮನಪೂರ್ವಕ ದಾಸೋಹ, ಮುಕ್ತವಾದ ಅನುಭವ. ಹಾಗೆ ಯಾವುದೇ ಜಾತಿ, ಧರ್ಮ, ವರ್ಗಕ್ಕೆ ಸೇರಿದ್ದರೂ ಕೂಡ ಈ ಮೂರು ಆಶಯಗಳನ್ನು ಇಟ್ಟುಕೊಂಡವರನ್ನು ನಾವು ಮಾತಾಡಿಸಿದ್ದೇವೆ. ಅದು ವೈದಿಕರಿರ್ಬೋದು, ಅವೈದಿಕರಿರ್ಬೋದು, ಜನಪರವಾಗಿರ್ಬೋದು, ಯಾರೇ ಇರಲಿ, ಅಲ್ಲಿ ವ್ಯಕ್ತಿ ಸಿದ್ಧಾಂತಕ್ಕಿಂತಲೂ ಮುಖ್ಯ ಈ ಮೂರು ಆಶಯಗಳನ್ನು ಇಟ್ಕೊಂಡು ಕೆಲಸ ಮಾಡೋರನ್ನು ನಾವು ಮುಕ್ತವಾಗಿ ಮಾತನಾಡಿಸಿ ಒಳ್ಳೆಯ ಪ್ರತಿಕ್ರಿಯೆಯನ್ನು ಪಡ್ಕೊಂಡಿದ್ದೀವಿ. ಅಷ್ಟೇ ಅಪಾಯಕಾರಿ ವಿಷಾದನೀಯ ಸಂಗತಿ ಅಂತಂದರೆ, ಹೆಸರು ಹೇಳಲು ಇಚ್ಛಿಸಿದ ಫೇಕ್ I ಡಿಗಳನ್ನು ಹೊಂದಿದ ಅನೇಕರು ಬಳಸುವ ಕೆಟ್ಟ ಭಾಷೆಯ ಕಾಮೆಂಟ್ ಅದು ಎಷ್ಟು ದುರುದ್ದೇಶದಿಂದ ಕೂಡಿರ್ತದೆ, ಎಷ್ಟು ಅಪಾಯಕಾರಿಯಾಗಿರ್ತದೆ ಅಂದರೆ ಒಂದು ನಿರ್ಣಯಕ್ಕೆ ನಾವು ಬಂದಿದ್ದೇವೆ. ನಾವು ಯಾವುದೇ ಕಾರಣಕ್ಕೂ ಆ ಕಾಮೆಂಟ್ಗಳನ್ನು ನೋಡುವ ಅಗತ್ಯ ಇಲ್ಲ, ಪ್ರತಿಕ್ರಿಯಿಸುವ ಅಗತ್ಯವೂ ಇಲ್ಲ. ವ್ಯಕ್ತಿಯ ಮನಸ್ಸಿನ ಮನೋಧರ್ಮವನ್ನು ಬದಲಿಸುವ ಒಂದು ಪ್ರಯತ್ನವನ್ನು ಮಾಡಿದಾಗ ಅಂಥ ಕ್ರೂರಿಗಳ, ಅಶ್ಲೀಲ ಮನಸ್ಸುಗಳ ಸಂಖ್ಯೆ ಕ್ಷೀಣಿಸ್ತಾ ಹೋಗ್ತದೆ. ಆ ಭರವಸೆ ಕೂಡ ನಮಗಿದೆ. ಒಂದು ಗೆರೆಯನ್ನು ದೊಡ್ಡದು ಮಾಡೋದಂದ್ರೆ ಅದರ ಜೊತೆ ಕುಸ್ತಿ ಹಿಡಿಯೋದಲ್ಲ, ಅದರ ಪಕ್ಕದಲ್ಲಿ ಮತ್ತೊಂದು ದೊಡ್ಡ ಗೆರೆಯನ್ನು ಎಳೆದ್ರೆ ತಾನೇ ತಾನಾಗಿ ಹಿಂದಿನ ಕ್ಷುಲ್ಲಕ ಗೆರೆ ಸಣ್ಣದಾಗಿ ಹೋಗ್ತದೆ. ಅಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮತ್ತು ನಮ್ಮ ತಂಡ ಮಾಡ್ತಾ ಇದ್ದೇವೆ. ನಿಮ್ಮ ನಿರಂತರ ಪ್ರೋತ್ಸಾಹ ಇರಲಿ, ಕಟು ವಿಮರ್ಶೆಯ ಮಾರ್ಗದರ್ಶನವೂ ಇರಲಿ, ಎಲ್ಲ ರೀತಿಯ ಸಹಕಾರವೂ ಇರಲಿ. ಲಕ್ಷ ಲಕ್ಷ ಜನರಿಗೆ ತಲುಪಬೇಕು ಅನ್ನೋದಕ್ಕಿಂತಲೂ ಯಾವ ರೀತಿಯ ಮನಸ್ಸುಗಳಿಗೆ ತಲುಪ್ತೀವಿ, ಹಾಗೆ ನಾವು ಬೀರುವ ಪರಿಣಾಮ, influence. Media is a influencer, but it should be positive influencer. ನಾವು ಸಾಗಿದ ಹಾದಿಗೆ ಸದಾಕಾಲ ನಿಮ್ಮ ಸಹಕಾರವನ್ನು ಕೇಳ್ತಾ, ಈಗ ಪಾಡ್ಕಾಸ್ಟ್ ಕೂಡ ಬೇಕಾಗಿತ್ತು. ಯೂಟ್ಯೂಬ್ನಲ್ಲೇ ಒಂದು ಪಾಡ್ಕಾಸ್ಟ್ ಕ್ಯಾಟಗರಿಯಲ್ಲಿ ನಾವು ಇವುಗಳನ್ನು ಪೋಸ್ಟ್ ಮಾಡಬೇಕಾಗಿತ್ತು. ಆ ಕಾರ್ಯ ಕೂಡ ಈಗಿಂದ ನಡೆದಿದೆ. ನಿಮ್ಮ ಪ್ರತಿಕ್ರಿಯೆ, ಪ್ರೀತಿ, ವಿಶ್ವಾಸಕ್ಕೆ ನಾನು ಸದಾ ಋಣಿಯಾಗಿರ್ತೇನೆ. ಶರಣು ಶರಣಾರ್ಥಿ.